ನಮಸ್ತೆ ಫ್ರೆಂಡ್ಸ್, ರೇಖಿ ಬಗ್ಗೆ ಈ ದಿನ ನೀವು ತಿಳಿದುಕೊಳ್ಳಲೇಬೇಕಾದ ಮುಖ್ಯವಾದ ಬಾಯಿ ಮಾಹಿತಿ ಬಗ್ಗೆ ನಾನು ಈ ದಿನ ತಿಳಿಸ್ಕೊಡ್ತೀನಿ. ಜಪಾನಿನ ಬೌದ್ಧ ಸನ್ಯಾಸಿಯಾದ ಡಾಕ್ಟರ್ ಮಿಕಾ ಉಸೈಯವರು ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಪ್ರಾಚೀನ ಗ್ರಂಥಗಳ ಬಗ್ಗೆ ವ್ಯಾಪಕವಾದ ಸಂಶೋಧನೆಯ ನಂತರ ಪವಿತ್ರ ಪರ್ವತವನ್ನು ಏರಿದರು ಎಂದು ನಂಬಲಾಗಿತ್ತು. ಅವರು ಅಲ್ಲಿ ಉಪವಾಸ ಮಾಡ್ತಾರೆ ಮತ್ತು ಧ್ಯಾನದಲ್ಲಿ ಕುಳ್ಕೊಳ್ತಾರೆ. ಅವರು ಧ್ಯಾನದಲ್ಲಿ ಕುಳಿತುಕೊಂಡಾಗ ಅವ್ರಿಗೆ ಧ್ಯಾನದಲ್ಲಿ ಪವಿತ್ರ ಚಿಹ್ನೆಗಳು ಮತ್ತು ಮಂತ್ರಗಳು ಕಾಣಿಸ್ಕೊಳ್ತವೆ. ಮತ್ತು ಇಪ್ಪತ್ತೊಂದನೇ ದಿನಕ್ಕೆ ಇದ್ದಕ್ಕಿದ್ದಂತೆ ಅವ್ರಿಗೆ ಎಪಿಫನಿ ಆಗ್ತಾರೆ. ಅಂದರೆ ಅವರ ಹಣೆಯಲ್ಲಿ ಬೆಳಕಿನ ಕಿರಣ ಸುತ್ತುವರೆದಿರೋದನ್ನು ಅವರು ಕಂಡ್ಕೊಳ್ತಾರೆ. ಆ ಕ್ಷಣದಲ್ಲಿ ಅವರು ಆಧ್ಯಾತ್ಮಿಕವಾಗಿ ಎಚ್ಚರಗೊಂಡು ಪವಾಡ ಮಾಡುವ ಗುಣಪಡಿಸುವ ತಂತ್ರವನ್ನು ಕಂಡುಕೊಳ್ತಾರೆ. ಅದನ್ನು ಅವರು ರೇಖಿ ಎಂದು ಕರೀತಾರೆ. ರೇ ಎಂದರೆ ಸಾರ್ವತ್ರಿಕ ಮತ್ತು ಕಿ ಎಂದರೆ ಜೀವಶಕ್ತಿ. ಅಂದಿನಿಂದ ಪ್ರಪಂಚ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಸುಮಾರು ನೂರು ವರ್ಷ ವಯಸ್ಸಿನ ಈ ಗುಣಪಡಿಸುವ ತಂತ್ರದಿಂದ ಪ್ರತಿಜ್ಞೆ ಮಾಡ್ತಾರೆ. ಬಹ್ರೇನ್ ಮೂಲದ ಕಮಲೇಶ್ ಜೈನ್ ರೇಖಿ ತರಬೇತುದಾರ ಮತ್ತು ಸಮಗ್ರ ವೈದ್ಯ ಎರಡು ಸಾವಿರದ ಎರಡರಲ್ಲಿ ರೇಖಿಗೆ ಪರಿಚಯವಾಗುತ್ತದೆ. ಒಂದು ಹುಡುಗಿಗೆ ತೀವ್ರವಾದ ಸ್ಪ್ಯಾಡಿಲೈಟಿಸ್ನಿಂದ ಬಳಲ್ತಿದ್ಲು. ಅವಳಿಗೆ ಏನೂ ಕೆಲಸ ಮಾಡಲು ಆಗ್ತಿರಲಿಲ್ಲ. ರೇಖಿಯ ಶಕ್ತಿಯುತವಾದ ಗುಣಪಡಿಸುವ ಶಕ್ತಿಯೊಂದಿಗೆ ಅವಳು ಒಂದು ವಾರದ ಅವಧಿಯಲ್ಲಿ ಚೇತರಿಸ್ಕೊಳ್ತಾಳೆ ಮತ್ತು ಅಂದಿನಿಂದ ಈ ಗುಣಪಡಿಸುವಿಕೆಯ ಬಗ್ಗೆ ಜ್ಞಾನವನ್ನು ಹರಡಲು ಅವಳು ತನ್ನನ್ನು ತಾನು ತೊಡಗಿಸಿಕೊಳ್ಳಲು ನಿರ್ಧಾರ ಮಾಡ್ತಾಳೆ. ಅವಳು ವಿವರಿಸ್ತಾಳೆ, ರೇಖಿಯು ರೋಗಿಯ ದೇಹದ ನೈಸರ್ಗಿಕ ಚಿಕಿತ್ಸೆ ಪ್ರಕ್ರಿಯೆಗಳನ್ನು ಸಕ್ರಿಯಗೊಳಿಸಲು ಮತ್ತು ದೈಹಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮವನ್ನು ಪುನರ್ಸ್ಥಾಪಿಸಲು ಸ್ಪರ್ಶದ ಮೂಲಕ ರೋಗಿಯಲ್ಲಿ ಶಕ್ತಿಯನ್ನು ಹರಿಸಬಹುದು ಎಂಬ ತತ್ವದ ಆಧಾರದ ಮೇಲೆ ರೇಖಿ ಗುಣಪಡಿಸುವ ತಂತ್ರವಾಗಿದೆ. ಇನ್ನು ರೇಖಿ ಹೇಗೆ ಕೆಲಸ ಮಾಡ್ತದೆ ಅಂತ ನೋಡೋದಾದರೆ, ರೇಖಿಯು ಕಾಣದ ಜೀವಶಕ್ತಿಯ ಒಂದು ಸೆಲೆ ಆಗಿದೆ. ರೇಖಿಯು ಕಾಣದ ಜೀವಶಕ್ತಿಯ ಶಕ್ತಿಯು ಜೀವಿಗಳನ್ನು ಜೀವಂತಗೊಳಿಸುತ್ತದೆ ಎಂಬ ಪೂರ್ವ ವೈಜ್ಞಾನಿಕ ನಂಬಿಕೆಯನ್ನು ಕೂಡ ಆಧರಿಸುತ್ತದೆ. ಇನ್ನು ಈ ಶಕ್ತಿಯು ಕಡಿಮೆಯಾದಾಗ ಒಬ್ಬರು ಅನಾರೋಗ್ಯ ಮತ್ತು ಅತೃಪ್ತಿ ಅನುಭವಿಸುವ ಸಾಧ್ಯತೆ ಇದೆ ಮತ್ತು ಅದು ಅಧಿಕವಾದರೆ ಒಬ್ಬರು ಆರೋಗ್ಯಕರ ಮತ್ತು ಸಂತೋಷವನ್ನು ಅನುಭವಿಸಬಹುದು ಎಂದು ಕಮಲೇಶ್ ಜೈನ್ ಹೇಳ್ತಾರೆ. ಸುಮಾರು ಹದಿನಾಲ್ಕು ವರ್ಷಗಳಿಂದ ಈ ತಂತ್ರವನ್ನು ಅಭ್ಯಾಸ ಮಾಡುತ್ತಿರುವ ಮತ್ತೊಬ್ಬ ರೇಖಿ ವೈದ್ಯ ಜೈ ಮದನ್ ಹೇಳ್ತಾರೆ, ರೇಖಿ ನಮ್ಮ ದೇಹದಲ್ಲಿನ ಶಕ್ತಿಯ ಹರಿವಿನ ನಿರ್ಬಂಧಗಳನ್ನು ತೆಗೆದುಹಾಕುತ್ತದೆ ಮತ್ತು ಒತ್ತಡ, ಅಸ್ಪೃಶ್ಯತೆ ಮತ್ತು ಅಶ್ ಅಸ್ವಸ್ ಅಸ್ವಸ್ಥತೆಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಎಲ್ಲ ಹಂತಗಳಲ್ಲಿ ಸಮತೋಲನ ಮತ್ತು ಬೆಂಬಲವನ್ನು ಸುಗಮಗೊಳಿಸುತ್ತದೆ. ದೀರ್ಘಕಾಲದ ಕಾಯಿಲೆಗಳನ್ನು ಸಹ ಗುಣಪಡಿಸುತ್ತದೆ. ಈಗ ರೇಖಿಯ ಇನ್ನಷ್ಟು ಮುಖ್ಯವಾದ ವಿಷಯಗಳನ್ನು ನಾವು ಹೇಳುತ್ತಾ ಹೋದರೆ, ಇವುಗಳಲ್ಲಿ ತಲೆ ಮತ್ತು ಭುಜಗಳು, ಹೊಟ್ಟೆ ಮತ್ತು ಪಾದಗಳ ಸುತ್ತಲಿನ ಸುತ್ತ ನಾವು ಏನಾದರೂ ನವೆ ತುರಿಕೆಗಳು ಏನಾದರೂ ಕಾಣಿಸ್ಕೊಂಡ್ರೆ ಇದು ಪರಿಣಾಮಕಾರಿಯಾಗಿ ರೇಖಿ ಕೆಲಸ ಮಾಡ್ತದೆ. ವೈದ್ಯರಿಂದ ರೋಗಿಗೆ ರೇಖಿ ಶಕ್ತಿಯ ವರ್ಗಾವಣೆ ದೇಹದೊಳಗಿನ ನೈಸರ್ಗಿಕ ಜೀವಶಕ್ತಿಯ ಶಕ್ತಿಯನ್ನು ಪುನರ್ಸ್ಥಾಪಿಸಲು ಮತ್ತು ಸಮತೋಲನಗೊಳಿಸಲು ಸಹಾಯಕವಾಗುತ್ತದೆ. ರೇಖಿ ಪ್ರಾರಂಭವಾದಾಗ ಒಬ್ಬ ವ್ಯಕ್ತಿಯು ವಿಶಿಷ್ಟವಾದ ದೈಹಿಕ ಮತ್ತು ಭಾವನಾತ್ಮಕ ಸಮತೋಲನವನ್ನು ಸಾಧಿಸಲು ಒಲವು ತೋರುತ್ತಾನೆ. ಆದಾಗ್ಯೂ ಇಂದು ವ್ಯಕ್ತಿಯ ಉಪಪ್ರಜ್ಞೆ ಮನಸ್ಸಿನ ಕುಶಲತೆಯಿಂದ ಗೊಂದಲಕ್ಕೀಡಾಗಬಾರದು. ರೇಖಿ ಯಾವುದೇ ರೀತಿಯ ಕಪ್ಪು ಜಾದು, ಸಂಮೋಹನ ಅಥವಾ ಮನೋವಿಜ್ಞಾನ, ನೈಕ್ರೋಮ್ಯಾನ್ಸಿ ಇತ್ಯಾದಿಗಳಿಗೆ ಸಂಬಂಧಿಸಿಲ್ಲ. ಇದು ಯಾವುದೇ ಬ್ಲ್ಯಾಕ್ ಮ್ಯಾಜಿಕ್ಗಳಿಗೆ ಸಂಬಂಧಿಸಿಲ್ಲ. ಇದು ಯಾವುದೇ ಸಿದ್ಧಾಂತವನ್ನು ಹೊಂದಿಲ್ಲ ಮತ್ತು ರೇಖಿಯನ್ನು ಕಲಿಯಲು ಮತ್ತು ಬಳಸಲು ನೀವು ಯಾವುದನ್ನು ನಂಬಬೇಕಾಗಿಲ್ಲ ಎಂದು ಕಮಲೇಶ್ ಜೈನ್ ಅವರು ದೃಢ ದೃಢಪಡಿಸುತ್ತಾರೆ. ಇನ್ನು ರೇಖೆಯ ಇಚ್ಛಾಶಕ್ತಿ ಬಗ್ಗೆ ನಾವು ಹೇಳೋದಾದರೆ, ರೇಖೆಯೊಂದಿಗೆ ನಂಬಿಕೆಗೂ ಯಾವುದೇ ಸಂಬಂಧವಿಲ್ಲವಾದರೂ ನೀವು ಅದನ್ನು ನಂಬ್ತಿರೋ ಇಲ್ವೋ ಅದು ಕೆಲಸ ಮಾಡ್ತದೆ. ಇನ್ನು ಗುಣಪಡಿಸಲು ಇಚ್ಛೆ ಅಗತ್ಯ. ಗುಣಪಡಿಸಲು ವ್ಯಕ್ತಿಯ ಇಚ್ಛೆಯು ಪ್ರಬಲವಾದಾಗ ಫಲಿತಾಂಶಗಳನ್ನು ನಿರಾಕರಿಸುವುದು ಕಷ್ಟ. ಇದು ಸರಳವಾಗಿದೆ. ಈಗ ನಾವು ಒಬ್ರಿಗೆ ಹೀಲ್ ಮಾಡ್ತೀವಿ ಅಂದರೆ ಅವರು ಒಪ್ಪಿಗೆ ಪಡ್ಕೊಂಡು ನಾವು ಹೀಲ್ ಮಾಡಿದಾಗ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಅವರು ಒಪ್ಪಿಗೆ ಪಡೆಯದೆ ನಾವು ಹೀಲ್ ಮಾಡ್ತೀವಿ ಅಂದರೆ ಅದು ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಿಲ್ಲ. ಇನ್ನು ರೇಖೆಯ ಪವಾಡಗಳ ಬಗ್ಗೆ ನಾವು ಹೇಳುತ್ತಾ ಹೋದರೆ, ರೇಖಿ ತರಬೇತಿಗಾಗಿ ಇಂಟರ್ನ್ಯಾಷನಲ್ ಸೆಂಟರ್ನ ವೆಬ್ಸೈಟ್ ಜನರಿಂದ ಪ್ರಶಂಸಾ ಪತ್ರಗಳೊಂದಿಗೆ ಲೋಡ್ ಆಗಿದೆ. ಅವರು ಈ ಗುಣಪಡಿಸುವ ತಂತ್ರದಿಂದ ಅಪಾರ ಪ್ರಯೋಜನವನ್ನು ಪಡೆದಿದ್ದಾರೆ ಎಂದು ನಂಬಲಾಗಿದೆ. ಜೈ ಮದನ್ ಹೇಳ್ತಾರೆ, ರೇಖಿ ಎಲ್ಲ ರೀತಿಯ ಅನಾರೋಗ್ಯ ಮತ್ತು ನಕಾರಾತ್ಮಕ ಪರಿಸ್ಥಿತಿಗಳ ಮೇಲೆ ಅದ್ಭುತ ಫಲಿತಾಂಶಗಳನ್ನು ತೋರಿಸುತ್ತದೆ. ರೇಖೆಯ ಮೂಲಕ ನಿಯಮಿತ ವೈದ್ಯಕೀಯ ಚಿಕಿತ್ಸೆಗಳ ಅಡ್ಡ ಪರಿಣಾಮಗಳನ್ನು ಕೂಡ ಸಾಧಿಸಬಹುದಾಗಿದೆ ಅಥವಾ ತೆಗೆದು ಹಾಕಲಾಗಿದೆ. ಕಿಮೋಥೆರಪಿ, ಶಸ್ತ್ರಚಿಕಿತ್ಸೆಯ ನಂತರದ ನೋವು ಮತ್ತು ಇತರ ಕಾಯಿಲೆಗಳ ಋಣಾತ್ಮಕ ಪರಿಣಾಮಗಳನ್ನು ಇದು ಒಳಗೊಂಡಿದೆ. ರೇಖಿ ರೋಗಿಗಳ ಗುಣಪಡಿಸುವಿಕೆಯ ಪ್ರಮಾಣವನ್ನು ಸುಧಾರಿಸಿದೆ ಎಂದು ನಂಬಲಾಗಿದೆ. ರೇಖಿಯು ತಲೆನೋವು, ಹೊಟ್ಟೆನೋವು, ಶೀತ, ಜ್ವರ, ಉದ್ವೇಗ, ಆತಂಕ, ಹೃದ್ರೋಗ, ಕ್ಯಾನ್ಸರ್ ಮುಂತಾದ ಗಂಭೀರ ಕಾಯಿಲೆಗಳನ್ನು ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅಂತೆಯೇ ವಿವಿಧ ಮೊದಲ ಹಂತದ ಕ್ಯಾನ್ಸರ್ ರೋಗಿಗಳು ಚಿಕಿತ್ಸೆ ಪಡೆದಿದ್ದಾರೆ ಎಂದು ಕಮಲೇಶ್ ಜೈನ್ ಪ್ರತಿಪಾದಿಸುತ್ತಾರೆ. ಸಂಧಿವಾತ ರೋಗಿಗಳು ಹೆಚ್ಚು ಚಲನಶೀಲತೆಯನ್ನು ತೋರಿಸಿದರೆ ಮತ್ತು ಮಧುಮೇಹದಿಂದ ಬಳಲುತ್ತಿರುವ ರೋಗಿಗಳಿಗೆ ಗಮನಾರ್ಹ ಸುಧಾರಣೆ ಕೂಡ ಕಂಡುಬಂದಿದೆ. ಇದು ರೇಖಿಯ ವಿಶೇಷತೆ ಮತ್ತು ರೇಖಿಯಿಂದ ಆಗುವಂಥ ಪ್ರಯೋಜನಗಳಾಗಿದೆ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.